ಮತ್ತು ನಮ್ಮ ಯಜಮಾನನ ಕೆಟ್ಟದಾಗಿ ತೋರಿಸಿರ್ತಾರೆ ಇವರು ಅಂತ. ಅದು ಕೋರ್ಟ್ಗೆ ಹೋಗುತ್ತೆ. ಲೋಯರ್ ಕೋರ್ಟಲ್ಲಿ ನಾವು ಸ್ವಲ್ಪ ನೆಗ್ಲೆಕ್ಸಮ್ ತೋರಿಸಿದಾಗ ಅವರು ಒಂಥರ ಗೆಲ್ಲೋ ಗೆಲ್ಲೋ ಥರ ಆಗಿ ಸ್ಟೇ ಕೊಟ್ಬಿಡ್ತಾರೆ. ಹೈಕೋರ್ಟಿಗೆ ಬಂದಾಗ ನಾನೇ ಗೆಲ್ತೀನಿ, ಪೊಲೀಸವ್ರು ಸಪೋರ್ಟ್ ಇಟ್ಕೊಂಡು ಇವ್ನು ಮಾಡ್ಬಿಟ್ಟಿದ್ದಾನೆ ಅಂತ ಅವರು ಪಿಕ್ಚರ್ ನೋಡಿದ್ಮೇಲೆ ನಕ್ಕೀರನ್ ಗೋಪಾಲ್ ನನ್ನ ತಪ್ಕೊಂಡ್ಬಿಡ್ತಾರೆ. ನಮ್ಮದು ಮಣಿ ಸರ್ ಅಂತೇಳಿ ಅವರಿಬ್ಬರು ಕಾಂಪ್ರಮೈಸ್ ಥರ ಮಾಡಿ 25 ಲಕ್ಷ ನನ್ನ ಕೈಲಿ ಕೊಡಿಸ್ಬಿಟ್ರು. ಅಯ್ಯೋ ಹೋಗ್ಲಿ ಪಾಪ, ಅವಳು ವೀರಪ್ಪನು ಕೊಂದಾಕ್ಬಿಟ್ಟಿದ್ದಾನೆ, ಎಲ್ಲ ದುಡ್ಡೆಲ್ಲ ಇಲ್ಲ ಅವಳ ಹತ್ರ, ಒಂದು 25 ಲಕ್ಷ ಕೊಟ್ಬಿಡಿ ಅಂತ ಹೇಳ್ತಾರೆ. 25 ಲಕ್ಷ ರೂಪಾಯಿ ನಾನು DD, ಆ DD ಇದು ಕೊಡ್ತೀನಿ. ಬಂದು ಪ್ರೆಸ್ ಮೀಟಲ್ಲಿ ಗಲಾಟೆ ಮಾಡ್ಬಿಡ್ತಾರೆ. ಗಲಾಟೆ ನನಗೆ ಹೊಡೆಯೋಕ್ಕೆಲ್ಲ ಬಂದು, ಅದು ರೆಕಾರ್ಡೆಡ್, ಅದು ಲೈವು.
ಏನಕ್ಕೇನೆ? ಅಯ್ಯೋ, ನೀವು ಅವತ್ತು ಹಂಗಾದ್ರೆ ಹಾಟ್ ಟಾಪಿಕ್ಕು ನಂತರ
ಹಾಂ, ನಾನೇನು ಸಮಾಧಾನ, ಈಗ ವೆಬ್ ಸೀರೀಸ್ ಮಾಡಿದ್ದೀನಿ, ಇದಕ್ಕೂ ಕೇಸ್ ಹಾಕಿದ್ರು, ನಕ್ಕೀರನ್ ಗೋಪಾಲು ಕೇಸ್ ಹಾಕಿದ್ರು.
ವೆಬ್ ಸೀರೀಸಿಗೆ ಮತ್ತೆ
ಹಾಂ, ಮತ್ತೆ ಮತ್ತೆ ಕೇಸು, ಅದಕ್ಕೆ ಏನು ದುಡ್ಡು ಅಷ್ಟೇ ಅವ್ರಿಗೆ.
ಸರ್
ನನ್ನನ್ನು ಸ್ಟೇ ತೊಗೊಂಬಂದ್ಬಿಟ್ಟು ಅವರಿಬ್ಬರದ್ದು ಡಾಕ್ಯುಮೆಂಟ್ರಿ ರಿಲೀಸ್ ಮಾಡಿಸ್ಕೊಂಡ್ಬಿಟ್ರು. ಒಬ್ರದ್ದು ನೆಟ್ಫ್ಲಿಕ್ಸಲ್ಲಿ ಬಂದ್ಬಿಡ್ತು, ಒಬ್ರದ್ದು ZEE5 ಬಂದ್ಬಿಡ್ತು. ಅವರು ತಮಿಳವರಷ್ಟು ಬುದ್ಧಿವಂತರು ನಾವಲ್ಲ, ಒಪ್ಕೋಬೇಕು ನಾವು.
ಎಷ್ಟು ದಿನ ಆಯಿತು ಶೂಟಿಂಗ್ ಎಲ್ಲ ಮಾಡಿ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡ್ಲಿಕ್ಕೆ ಎಷ್ಟು ದಿನ ತಗೊಂಡ್ರಿ?
ಒಂದು 6 ತಿಂಗಳಾಯಿತು. ಕೇಸ್ ಹಾಕಿದ್ಮೇಲೆ ಒಂದು ವರ್ಷ ಡಿಲೇ ಆಯಿತು. ಮತ್ತೆ ಮುತ್ತುಲಕ್ಷ್ಮಿ ಕೇಸ್ ಹಾಕ್ತಾರೆ, ನಕ್ಕೀರನ್ ಗೋಪಾಲ್ ಕೇಸ್ ಹಾಕ್ತಾರೆ. ನಕ್ಕೀರನ್ ಗೋಪಾಲ್
ಅಲ್ಲ, ಅವ್ರು ಕೇಸ್ ಹಾಕೋದಕ್ಕೆ ಈ ಸಿನಿಮಾದಲ್ಲಿ ಇದೆ ಅಂತ ನೀವೇನಾದರೂ ಸೆಲೆಬ್ರಿಟಿ ಶೋ ಇಟ್ಕೊಂಡಿದ್ರೆ ಹೇಗೆ ಗೊತ್ತಾಯ್ತು ಈ ಥರ ಎಲಿಮೆಂಟ್ಸ್ ಇದೆ?
ಮುತ್ತುಲಕ್ಷ್ಮಿ ಪಾತ್ರದಲ್ಲಿ ವಿಜಯಲಕ್ಷ್ಮಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ದೆ. ಆ ಮದುವೆ ಫೋಟೋ ಒಂದು ತೋರಿಸಿದೆ, ಅದಕ್ಕೆ ಕೇಸ್ ಹಾಕ್ಬಿಟ್ರು.
ಏನಂತ?
ಅದೇ ನನ್ನ ಮತ್ತು ನಮ್ಮ ಯಜಮಾನನ ಕೆಟ್ಟದಾಗಿ ತೋರಿಸಿರ್ತಾರೆ ಇವರು ಅಂತ. ಅದು ಕೋರ್ಟ್ಗೆ ಹೋಗುತ್ತೆ. ಲೋಯರ್ ಕೋರ್ಟಲ್ಲಿ ನಾವು ಸ್ವಲ್ಪ ನೆಗ್ಲೆಕ್ಸಮ್ ತೋರಿಸಿದಾಗ ಅವರು ಒಂಥರ ಗೆಲ್ಲೋ ಗೆಲ್ಲೋ ಥರ ಆಗಿ ಸ್ಟೇ ಕೊಟ್ಬಿಡ್ತಾರೆ. ಹೈಕೋರ್ಟಿಗೆ ಬಂದಾಗ ನಾನೇ ಗೆಲ್ತೀನಿ. ಆಮೇಲೆ ಅಲ್ಲಿ ಏನಾಗುತ್ತೆ ಅಂದರೆ ಅವರು ಫಿಲ್ಮ್ನ ತೋರ್ಸಕ್ಕೆ ಹೇಳ್ತಾರೆ. ನಕ್ಕೀರನ್ ಗೋಪಾಲ್ಗೂ ಮತ್ತು ಮುತ್ತುಲಕ್ಷ್ಮಿಗೂ ಶೋ ಹಾಕ್ತೀವಿ.
ಅಲ್ಲ, ನಕ್ಕೀರನ್ ಗೋಪಾಲ್ ಏನಂತ ಕೇಸ್ ಹಾಕಿರ್ತಾರೆ?
ನನ್ನನ್ನು ಕೆಟ್ಟದಾಗಿ ತೋರಿಸ್ಬಿಡ್ತಾರೆ, ಅವ್ರಿಗೆ ಭಯ, ದುಡ್ಡುದು ಇದೆಲ್ಲ ತೋರಿಸ್ಬಿಟ್ಟಿರ್ತೀನಿ ಅಂತ. ನಾನು ಯಾವುದೇ ಕಾರಣಕ್ಕೂ ಯಾವುದನ್ನು ನಾನು ತೋರಿಸಲ್ಲ. ಯಾಕೆ ಪ್ರಾಪರಾಗಿ ನನ್ನ ಕಣ್ಣು ಮುಂದೆ ದುಡ್ಡು ಹೋಗಿರೋದು ಇದೆಯಾ ಅಂತ ನೋಡ್ತೀನಿ. ದುಡ್ಡು ಕೊಟ್ಟೋರು ಯಾರು, ಹೇಳೋರು ಯಾರು, ಇದನ್ನು ಪ್ರೂಫ್ ಎಲ್ಲಿ ಇಡ್ತೀರ ನೀವು? ನಾವೇನು ಮಾಡ್ತೀವಿ, ಅದಕ್ಕೆ ಬಾಕ್ಸ್ ಬಾಕ್ಸ್ ಹೋಗುತ್ತೆ, ಇವನ ಹತ್ರ ದುಡ್ಡಿರೋ ಥರ ತೋರಿಸ್ತೀವಿ. ಯಾರು ತೊಗೊಂಡೋಗಿ ಕೊಟ್ಟರು ಅಂತ ಇನ್ನು ಅವಾಗ ಅಷ್ಟೊಂದು ಆಲ್ರೆಡಿ ಸಂಗ್ರಾಮ್ ಸಿಂಗು ಹೇಳಿರಲ್ಲ. ಸಂಗ್ರಾಮ್ ಸಿಂಗ್ ಆಮೇಲೆಲ್ಲ ಬಾಯಿ ಬಿಟ್ಬಿಟ್ರು.
ಮುಂಚೆ.
ಅಲ್ಲವರೆಗೂ ಹೇಳಲ್ಲ ಪಾಪ ಅವರು.
ಹಾಂ ಹಾಂ.
ನಮ್ಮ
ಅಲ್ಲ, ನೀವು ಈಚೆ ಫಿಲ್ಮ್ ಮಾಡ್ಬೇಕಾದ್ರೆ ನಕ್ಕೀರನ್ ಗೋಪಾಲ್ನ ಇಂಟರ್ವ್ಯೂ ಮಾಡಿರಲ್ವಾ?
ನಕ್ಕೀರನ್ ಗೋಪಾಲ್ನ ಜಸ್ಟ್ ಭೇಟಿ ಮಾಡಿರ್ತೀನಿ, ಅವರು ಒಪ್ಕೊಳ್ಳಲ್ಲ. ಹಾಂ, ಯಾರು ಒಪ್ಕೊಂಡ್ಬಿಡ್ತಾರೆ ಬಾಸ್ ಮಾಡೋಕ್ಕೆ ಅವರು? ನಾವು ಅವ್ರಿಗೆಲ್ಲ ಏನಂದರೆ ನಮ್ಮ ಪೊಲೀಸವ್ರು ಸಪೋರ್ಟ್ ಇಟ್ಕೊಂಡು ಇವ್ನು ಮಾಡ್ಬಿಟ್ಟಿದ್ದಾನೆ ಅಂತ ಅವರು ಪಿಕ್ಚರ್ ನೋಡಿದ್ಮೇಲೆ ನಕ್ಕೀರನ್ ಗೋಪಾಲ್ ನನ್ನ ತಪ್ಕೊಂಡ್ಬಿಡ್ತಾರೆ.
ಓಕೆ, ಅಂದರೆ ಮುತ್ತುಲಕ್ಷ್ಮಿ ಮತ್ತು ನಕ್ಕೀರನ್ ಗೋಪಾಲ್ ಇಬ್ಬರಿಗೇನೆ?
ಒಟ್ಟಿಗೆ ಸ್ಕ್ರೀನಿಂಗ್, ನಮ್ಮ ಲಾಯರ್ಸು ಅವ್ರ ಲಾಯರ್ಸು, ನಾವು ತಮಿಳ್ನಾಡಲ್ಲಿ ಎರಡೂ ಪಿಕ್ಚರ್, ಕನ್ನಡನೂ ತಮಿಳನು ಸ್ಕ್ರೀನಿಂಗ್ ಮಾಡಿದ್ಮೇಲೆ ನನ್ನ ಬಂದು ನಕ್ಕೀರನ್ ಗೋಪಾಲ್ ತಪ್ಕೊಂಡ್ಬಿಡ್ತಾರೆ.
ಓಕೆ ಓಕೆ ಹಾಂ ಓಕೆ.
ಅದೇ ನನಗೆ ಬೆಸ್ಟ್ ಕಾಂಪ್ಲಿಮೆಂಟ್ ಇದ್ದವ್ರಿಗೆ.
ಓಕೆ.
ಅವ್ರು ಒಂದೇ ಮಾತು ಹೇಳಿದ್ದು, ನಾನು ಇಷ್ಟು ಸಾರಿ ಇಂಟರ್ವ್ಯೂ ಮಾಡಿದ್ದೀನಿ ವೀರಪ್ಪನ, ನಿಮಗೆ ನನಗಿಂತ ನಿಮ್ಮ ಹತ್ರ ವಿಷಯ ಇದೆ ಅಂದ್ಬಿಟ್ರು.
ಹ್ಮ್. ಓಕೆ.
ಅವರು ಇದುವರೆಗೂ ನನ್ಗೆ ಹೇಳಿರೋದು ಅದೇ, ನನ್ನಕ್ಕಿಂತ ನಿಮ್ಮ ಹತ್ರ ವಿಷಯ ಇದೆ.
ಹ್ಮ್.
ನನಗೆ ಗೊತ್ತಿರೋಂಗೆ ಹೈಯೆಸ್ಟ್ ನೋಡಿರೋದು ಇಬ್ಬರು, ನಕ್ಕೀರನ್ಗಿಂತ ಜಾಸ್ತಿ ಒಂದು ಶಿವಸುಬ್ರಹ್ಮಣ್ಯಮು, ಒಂದು ನನ್ನ ಫ್ರೆಂಡ್ ರಾಜಶೇಖರ್ ಅಂತ. ಫಸ್ಟು ವೀರಪ್ಪನ ಹತ್ರ ಹೋಗಿದ್ದು ನನ್ನ ಫ್ರೆಂಡ್ ರಾಜಶೇಖರು ಮತ್ತು ಶಿವಸುಬ್ರಹ್ಮಣ್ಯಂ. ಅವರಿಬ್ಬರು ಏನು ಮಾಡ್ತಾರೆ, ಅವ್ರ ಹತ್ರ ಇರುತ್ತೆ ಮೆಟೀರಿಯಲ್ಲು, ಏನು ಮಾಡೋದು ಗೊತ್ತಿಲ್ಲ ಅವ್ರಿಗೆ. ಅದನ್ನು ಬಳಸ್ಕೊಂಡಿದ್ದು ನಕ್ಕೀರನ್ ಗೋಪಾಲ್. ನಕ್ಕೀರನ್ ಗೋಪಾಲ್ ಪರ್ಸ್ನಲ್ ಆಗಿ ಗೊತ್ತಿರಲ್ಲ, ಶಿವಸುಬ್ರಹ್ಮಣ್ಯಮಿಂದಲೇ ನಕ್ಕೀರನ್ ಗೋಪಾಲ್ ಒಳಗಡೆ ಬಂದ.
ಹೌದು.
ರಾಜಶೇಖರ್ ಈಗಲೂ ಅವರು ಬಿಟ್ಬಿಡ್ತಾರಪ್ಪ ಒಂದೇ ಸರಿ, ಅದಾದ್ಮೇಲೆ ಅವ್ರು ಆಚೆ ಬರ್ತಾರೆ. ಇವ್ರುಗಳು ಮಾತ್ರ 93ರಿಂದ 96ವರೆಗೂ ಇವ್ರು ಹೋಗ್ತಾರೆ. ಯಾರು?
ಕಿರಣ್ಣ.
ನಕ್ಕೀರನ್ ಗೋಪಾಲು ಮತ್ತು ಶಿವಸುಬ್ರಹ್ಮಣ್ಯಂ ಹೋಗೋದೇ ಇಂಟರ್ವ್ಯೂಗಳು ಮಾಡೋಕ್ಕೆ. ಇಂಟರ್ವ್ಯೂಗಳು ಮಾಡ್ಕೊಂಬಂದು ಅವನು ಫೇಮಸ್ ಆಗೋದೇ ಇವ್ರ ಮುಖಾಂತರ. ಅದು ಸನ್ ಟಿವಿ ಎಲ್ಲ ಬಂದ್ಬಿಡುತ್ತೆ.
ಹೌದು.
ಇದು ನಡೆದಿದ್ದು ಇಷ್ಟೇ. ಅದು ನಕ್ಕೀರನ್ ಗೋಪಾಲ್ ನೋಡಿ ನನ್ನ ತಗೊಂಡಾಗಲೇ ನನಗೆ ಗೊತ್ತಾಗಿದ್ದು, ಓಕೆ ಪರ್ಫೆಕ್ಟ್ ಕೆಲಸ ಮಾಡಿದ್ದೀವಿ ನಾವು ಅಂತ. ಯಾಕಂದ್ರೆ
ಮುತ್ತುಲಕ್ಷ್ಮಿ ಏನಂದ್ರು ಅವಾಗ?
ಮುತ್ತುಲಕ್ಷ್ಮಿ ನೋಡ್ಬಿಟ್ಟು ಮಾತು ಬರ್ತಿಲ್ಲ. ಜಡ್ಜ್ ಒಬ್ರನ್ನ ಅಪಾಯಿಂಟ್ ಮಾಡಿರ್ತಾರೆ ಅಲ್ಲಿ. ಸೊ ಒಬ್ರು ದೊಡ್ಡ ಆಫೀಸರ್ಸ್ ಬಂದಿರ್ತಾರೆ, ಅವ್ರು ನೋಡೋರು. ಅವ್ರು ನೋಡ್ಬಿಟ್ಟು ಬರದೇ ಬಿಟ್ರು, ಮುತ್ತುಲಕ್ಷ್ಮಿದು ಏನಿಲ್ಲ ಇದರಲ್ಲಿ ಅಂತ. ಮುತ್ತುಲಕ್ಷ್ಮಿ ಏನು ಹೇಳ್ತಾರೆ?
ಏನು ಹೇಳಿ?
ಒಂದು ಕೆಟ್ಟದಾಗ ಏನು ಹೇಳಿಲ್ಲ, ಒಂದು ಬ್ಯಾಡ್ ರಿಪೋರ್ಟ್ ಇಲ್ಲ, ಕ್ಲೀನ್ ಫಿಲಮ್ ಅಂತ ಕೊಟ್ಬಿಟ್ರು ಅವರು. ಸರ್ಟಿಫಿಕೇಟ್ ಇದು UA ಬರ್ತಾ ಇದೆ, ಯಾವುದು ಸೆನ್ಸಾರ್ ಬೋರ್ಡ್ ಪ್ರಾಬ್ಲಮ್ ಇಲ್ಲ, ಇದು ಪ್ರಾಬ್ಲಮ್ ಇಲ್ಲ, ಯಾವ ಪ್ರಾಬ್ಲಮ್ ಇಲ್ಲ ಅಂದಾಗ ನಮ್ಮನ್ನು ಕ್ಲಿಯರ್ ಮಾಡಿ ಹೈಕೋರ್ಟಲ್ಲಿ 2 ಸೀನ್ ಮಾತ್ರ ಡಿಲೀಟ್ ಮಾಡಿಬಿಡಿ ಮುತ್ತುಲಕ್ಷ್ಮಿದು ಅಂತ ನಮ್ಮ ಲಾಯರ್ ಹೇಳ್ಬಿಡ್ತಾರೆ. ನಾನು ಅಂದ್ಬಿಟ್ಟು ಆಚೆ ಬರ್ತೀನಿ, ನನ್ನ ಹತ್ರ ಅವರು ಸಿಗ್ನೇಚರ್ ತೊಗೊಂಡ್ಬಿಡ್ತಾರೆ. ಅವ್ರೇನಾದರೂ ಇದಕ್ಕೆ ಹೋದರೆ, ನಾವು ಸುಪ್ರೀಂ ಕೋರ್ಟ್ಗೆ ಹೋದರೆ ನಾವು ಅಲ್ಲಿ ವಕಾಲತ್ತು ಹಾಕೋಣ ಅಂತ ಹೇಳಿ ಒಂದು ಸಿಗ್ನೇಚರ್ ತೆಗೆದು ಇಟ್ಕೊಳ್ತಾರೆ. ಆ ತೆಗೆದಿಟ್ಕೊಂಡು ನಾನು ಬಂದು ಇಲ್ಲಿ ರಿಲೀಸಿಗೆ ಪ್ಲ್ಯಾನ್ ಮಾಡ್ತಾ ಇರ್ತೀನಿ, ಜೋರಾಗಿ ಹಬ್ಬ ಮಾಡೋ ಥರ ಅಲ್ಲಿ ಸುಪ್ರೀಂ ಕೋರ್ಟಲ್ಲಿ ಹಾಕ್ಬಿಡ್ತಾಳೆ ಅವಳು ಅಂತ ಬಂದ್ಬಿಡ್ತು ನ್ಯೂಸು. ಅಲ್ಲಿ ಹಾಕಿದಾಗ ನಮ್ಮ ಲಾಯರು ಮತ್ತು ಸಂಜಯ್ ಹೆಗಡೆ ಅಂತ ಒಬ್ಬರಿದ್ದಾರೆ, ಅವರು ಅಡ್ವೊಕೇಟು, ನಮ್ಮದು ಮಣಿ ಸರ್ ಅಂತೇಳಿ, ಅವರಿಬ್ಬರು ಕಾಂಪ್ರಮೈಸ್ ಥರ ಮಾಡಿ 25 ಲಕ್ಷ ನನ್ನ ಕೈಲಿ ಕೊಡಿಸ್ಬಿಟ್ರು.
ಆಕ್ಚುಲಿ ಮುತ್ತುಲಕ್ಷ್ಮಿದ್ ಏನ್ ಡಿಮ್ಯಾಂಡ್ ಇತ್ತು?
ಏನಿಲ್ಲ, ಸುಮ್ಮನೆ ಹೊರ್ಟೋಗ್ತಾರೆ. ನಮ್ಮವರು ಅಯ್ಯೋ ಹೋಗ್ಲಿ ಪಾಪ ಅವಳು, ವೀರಪ್ಪನು ಕೊಂದಾಕ್ಬಿಟ್ಟಿದ್ದಾನೆ, ಎಲ್ಲ ದುಡ್ಡೆಲ್ಲ ಇಲ್ಲ ಅವಳ ಹತ್ರ, ಒಂದು 25 ಲಕ್ಷ ಕೊಟ್ಬಿಡಿ ಅಂತ ಹೇಳ್ತಾರೆ. 25 ಲಕ್ಷ ರೂಪಾಯಿ ನಾನು DD, ಆ DD ಇದು ಕೊಡ್ತೀನಿ, DD ಕೊಡ್ತೀನಿ ನಾನು.
ಓಕೆ. ಅಲ್ಲ, ಮತ್ತೆ ಏದೋ ಪ್ರೆಸ್ ಮೀಟಲ್ಲಿ ಏನೋ ಗಲಾಟೆ ಆಗುತ್ತೆ ಮುತ್ತುಲಕ್ಷ್ಮಿಗೂ ನಿಮಗೂ ಅದೆಲ್ಲ ಇಟ್ಕೊಂಡಿದ್ರ, ಅದು ಯಾವಾಗ ಏನು?
ಅದು ರಿಲೀಸ್ ಆಗೋಯ್ತು ಫಿಲ್ಮು.
ಹಾಂ, 25 ಲಕ್ಷ ತಗೊಂಡಾದ್ಮೇಲೆ.
ಆದಮೇಲೆ ಇದು ಎಲ್ಲ ಕಡೆ ಪ್ರೆಸ್ ಮೀಟಲ್ಲಿ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ನನ್ನ ಬಗ್ಗೆ. ಇವ್ರೇನು ಮಾಡ್ತಾರೆ, TV9 live sir ಬಂದ್ಬಿಡಿ ಸರ್ ಪ್ಲೀಸ್, ದಯವಿಟ್ಟು ನೀವು ಮತ್ತು ಮುತ್ತುಲಕ್ಷ್ಮಿ ಹೇಳ್ಬಿಡಿ ಸರ್, ನಿಮಗೇನು ನನಗೇನಂತ್ರಿ, ನನಗೆ ಯಾಕೆ ಭಯ, ನಾನೇನು ಕಳ್ತನ ಮಾಡಿದ್ದೇನೆ, ಏನು ಮಾಡಿದ್ದೇನೆ, ಬರ್ತೀನಿ ಬಿಡಿ ಅಂತ ಹೇಳಿದೆ. ಅಲ್ಲಿ ಹೋದಾಗ ಅವ್ರ ಮೇಲೆ ಹೇಳ್ಬಿಡ್ತೀನಿ ನಾನು, ಸರ್ ಇವ್ರು ಹೇಳಿ ಇಲ್ಲೇ ಕೂತಿದ್ದಾರೆ, 3 ಲಕ್ಷ ರೂಪಾಯಿ ನಾನು ಆಫರ್ ಮಾಡಿದ್ರೆ ಇವರು 1.5 ಕೋಟಿ ಏನೋ ಕೇಳಿದ್ರು ನನ್ನ ಹತ್ರ. ಅದಲ್ಲದೆ ಇವರು ಇವ್ರನ್ನ DFO Srinivas ತಲೆ ಹೊತ್ಕೊಂಡು ಹೋದ್ರು ಕೇಳಿ ಸರ್ ಅಂತ. ನನಗೆ
ಅವ್ರದ್ದು ಮುದ್ದುಲಕ್ಷ್ಮಿದು ಏನು ಆಪಾದನೆ ನಿಮ್ಮ ಮೇಲೆ?
ಏನಿಲ್ಲ, ಇವ್ರು ಪೊಲೀಸ್ ವರ್ಷನ್ ಅಂತ ಅವರು ಪೊಲೀಸರು ಹೇಳಿರೋದನ್ನ ಇದು. ಬಟ್ ಇಡೀ ತಮಿಳ್ನಾಡು ಕರ್ನಾಟಕ ಒಪ್ಕೊಳ್ತಾ ಇದೆ ಇದು ಬ್ಯಾಲೆನ್ಸ್ಡ್ ಫಿಲಮ್ ಅಂತ. ಎರಡೂ ಕಡೆಗೆ ಹೇಳಿರ್ತೀನಿ ನಾನು ಯಾವಾಗಲೂ.
ಓಕೆ.
ನಾವು ಯಾವುದು ಒಂದು ಸೈಡ್ ಇರಲ್ಲ, ಯಾಕಂದ್ರೆ ಎರಡೂ ಕಡೆನೂ ಇದಿರುತ್ತೆ. ಕಾಯಿನ್ಗೆ ಎರಡು ಹೆಡ್ ಆ್ಯಂಡ್ ಟೈಲ್ಸ್ ಇದ್ದಂಗೆ ಎರಡೂ ಕಡೆಗೂ ಯಾವೆಲ್ಲ ಕಡೆ ವರ್ಷನ್ಸ್ ಇರುತ್ತೆ ಅನ್ನೋದೇ ನಂದು ವಾದ ಯಾವಾಗಲೂ. ಎರಡೂ ಹೇಳಿದಾಗ ಜನ ತೀರ್ಮಾನ ಮಾಡಲಿ ಅಂತ. ನಾವು 100 ರೂಪಾಯಿ ಕೊಟ್ಟು ಒಂದು ಪಿಕ್ಚರ್ಗೆ ಬರ್ತಾರೆ, ಅವ್ರಿಗೆ ಬಿಡೋಣ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ, ಇದು ನಡೆದಿದ್ದು ಅಂತ ನಾವು ಹೇಳಬೇಕು ಅನ್ನೋದೇ ನನ್ನ ವಾದ ಯಾವಾಗಲೂ. ಅದಾದಮೇಲೆ ಅಲ್ಲಿ ಏನು ಮಾಡ್ತಾರೆ, ಇಮ್ಮಿಡಿಯೇಟಾಗಿ ಎದ್ಬಿಡ್ತಾರೆ ನನಗೆ ಹೊಡೆಯೋಕ್ಕೆ.
ಅದೇ ಮುತ್ತುಲಕ್ಷ್ಮಿ ಅಲ್ಲಿಂದ ಬೆಂಗಳೂರಿಗೆ ಬಂದಿದ್ರ ಪ್ರೆಸ್ ಮೀಟ್ಗೆ?
ಹೌದೌದು ಬರ್ತಾನೆ, ಅವ್ರು ರೆಗ್ಯುಲರ್ಗೆ ಬರ್ತಾ ಇರ್ತಾರೆ ಅವರು. ಅವ್ರು ಮೆಟ್ಟೂರಿಂದ ಇಲ್ಲಿಗೆ ಬರೋಕ್ಕೆ ತಮಿಳ್ನಾಡು ಚೆನ್ನೈಗೆ ಹೋಗೋದೇ ಕಷ್ಟ. ಅವರು ಇಲ್ಲಿಂದ ಇಲ್ಲಿಗೆ 100 ಕಿಲೋಮೀಟ್ರ್ ಯಾವಾಗ ಬೇಕಾದ್ರೂ ಬರ್ತಾರೆ ಅವರು.
ಓಕೆ.
ಬಂದು ಪ್ರೆಸ್ ಮೀಟಲ್ಲಿ ಗಲಾಟೆ ಮಾಡ್ಬಿಡ್ತಾರೆ. ಗಲಾಟೆ ನನಗೆ ಹೊಡೆಯೋಕ್ಕೆಲ್ಲ ಬಂದು, ಅದು ರೆಕಾರ್ಡೆಡ್, ಅದು ಲೈವು.
ಹೊಡೆಯೋದಕ್ಕೇನೆ? ಅಯ್ಯೋ, ನೀವು ಅವತ್ತು ಹಂಗಾದ್ರೆ ಹಾಟ್ ಟಾಪಿಕ್ಕು.
ನನ್ನ ಮಿಸಸ್ ಎಲ್ಲ ಅವ್ರು ಅಷ್ಟೊಂದು ಇದು ಮಾಡ್ತಿದ್ದಾರೆ, ಯಾಕೆ ಅಲ್ಲಿ ಕೂತಿದ್ದೀರ ಬನ್ನಿ ಅಂತ ಮನೆಯಿಂದ ಎಲ್ಲರೂ. ಕೆಲವರು ಮಾತ್ರ ಸಿಕ್ಕಾಪಟ್ಟೆ ಹೊಗಳ್ಬಿಟ್ರು, ಏನು ಪೇಷನ್ಸ್ ನಿಮಗೆ, ಸುಮ್ಮನೆ ಕೂತ್ಕೊಂಡು ಕರೆಕ್ಟ್ ಪಾಯಿಂಟ್ ಹೇಳ್ತಿದ್ರಿ ಅಂತ ಕೆಲವರು. ಆಮೇಲೆ ಮಿಸಸ್ಗೂ ಗೊತ್ತಾಯ್ತು, ಹೌದಲ್ವಾ, ನಾವು ಓಡ್ ಬಂದ್ಬಿಟ್ಟಿದ್ರೆ ಪುಕ್ಕಲ್ರ ಥರ ಓಡೋದ್ರು ಇವರು ಅಂತ ಬಂದ್ಬಿಟ್ರು.
ನಿಮ್ಮ ಜೊತೆ ಸಿನಿಮಾ ಟೀಮ್ ಇತ್ತ ಅಥವಾ ನೀವು ಒಬ್ಬರೇ ಇದ್ರಾ?
ಯಾರು ಅದಾದ್ಮೇಲೆ ಬೇರೆ ಚಾನಲಲ್ಲಿ ಇವರು ಬರೀ ತಮಿಳ್ನಾಡು ಪೊಲೀಸ್ ಬಗ್ಗೆ ಹೇಳಿದ್ದಾರೆ ಅಂತ ಅದನ್ನು ಒಂದು ಆಪಾದನೆ. ನಮ್ಮ ಪೊಲೀಸರು ಕತೆನೇ ಹೇಳಿದ್ರೆ ಹೆಂಗೆ ತೆಗಿಯೋದು? ಬಿದ್ರಿ ಸಾಹೇಬ್ರು ಗ್ಯಾಂಗ್ ಎಲ್ಲ ಕತೆ ಹೇಳಿಲ್ಲ, ಅದು ಹೆಂಗೆ ತೆಗಿಯೋದು ಇವ್ರನ್ನೆಲ್ಲ?
ಸಾಧ್ಯನೇ ಇಲ್ಲ.
ಎಲ್ಲರೂ ಏನಂದರೆ ಹೇಳ್ಬೇಕು, ಆಮೇಲೆ ನಮ್ಮದು ಇದು ನಾವು ಹೇಳಲ್ಲ ಕತೆ, ಬಟ್ ಪಿಕ್ಚರಲ್ಲಿ ಹಿಂಗೆ ಬರುತ್ತೆ, ನಾವು ಹೇಳಿದ್ರೆ ತಾನೇ ಬರುತ್ತೆ. ನನಗೆ ಸಪೋರ್ಟ್ ಮಾಡ್ತಾಯಿದ್ದು ಗೋಪಾಲಸರು. ಅವರು ಡೇ ಒನ್ನಿಂದ ಹೇಳೋರು, Ramesh is excellent in telling the story, ಏನಾಗಿದೆ ಅದನ್ನು ನಿಜ ಹೇಳ್ತಾನೆ ಇರ್ತಾರೆ ಅವರು, ಅದನ್ನು ಹೇಳ್ತಾರೆ. ನಾವು ನಮ್ಮ ಪರ ಹೇಳಿ ಈ ಪರ ಹೇಳಿ ಅಂತಲ್ಲ, ಏನು ನಡೀತೋ ಅದನ್ನು ಜನಕ್ಕೆ ಇಡ್ತಾರೆ ಅನ್ನೋದು ಎಲ್ರಿಗೂ ನಂಬಿಕೆ. ನಮಗೆ
ಹ್ಮ್ ಹ್ಮ್ ಆಮೇಲೆ ಕೊನೆಗೆ ಮುತ್ತುಲಕ್ಷ್ಮಿ ಸಮಾಧಾನ ಆದ್ರ ಅದಾದ ನಂತರ
ಏನು ಸಮಾಧಾನ? ಈಗ ವೆಬ್ ಸೀರೀಸ್ ಮಾಡಿದ್ದೀನಿ, ಇದಕ್ಕೂ ಕೇಸ್ ಹಾಕಿದ್ರು, ನಕ್ಕೀರನ್ ಗೋಪಾಲು ಕೇಸ್ ಹಾಕಿದ್ರು.
ವೆಬ್ ಸೀರೀಸಿಗೆ ಮತ್ತೆ?
ಮತ್ತೆ ಮತ್ತೆ ಕೇಸು, ಅದಕ್ಕೆ ಏನು ದುಡ್ಡು ಅಷ್ಟೇ ಅವ್ರಿಗೆ,
ಸರ್, ವೆಬ್ ಸೀರೀಸ್ ರಿಲೀಸ್ ಆಯ್ತಾ?
ಇನ್ನೂ ಇಲ್ಲ. ಈಗ
ಮತ್ತೆ ರಿಲೀಸ್ ಆಕ್ಕಿಂತ ಮುಂಚೆ ಯಾಕೆ ಕೇಸು?
ಹಂಗೆ ಹೌದು, ಅವ್ರು ನಾವು ಮಾಡ್ತಾ ಇದ್ದೀವಿ ಅಂದಾಗ ಹಾಕ್ಬಿಡ್ತಾರೆ ಅವರು.
ಅವ್ರಿಗೆ ಸ್ಟೇನು ಕೊಟ್ಬಿಡ್ತಾರೆ. ಅದೇ ಇರೋದು ನಮ್ಮ ಕೋರ್ಟ್ ಒಳಗೆ, ಸ್ಟೇನು ಕೊಡ್ತಾರೆ ಅವ್ರಿಗೆ, ನಮ್ದು ರಿಲೀಸ್ ಆಗಬಾರ್ದು ಅಂತ. ಎಷ್ಟು ಅದು ಎಲ್ಲಿಂದ ಹಿಡಿತಾರೆ ಅವರು, ದುಡ್ಡೆಲ್ಲಿದೆ, ಮತ್ತು ಅವ್ರ ಇನ್ಫ್ಲೂಯೆನ್ಸ್ ಎಷ್ಟಿದೆ, ಕೋರ್ಟನ್ನ ಅವರು ಇದು ಮಾಡ್ತಾರೆ, ಸ್ಟೇಗಳು ಕೊಟ್ಬಿಡ್ತಾರೆ. ಅವ್ರು ಇಬ್ರಿಗೂ ಸ್ಟೇ ಕೊಟ್ಟಿದ್ರು. ಅದಾದ ಮೇಲೆ ಮುತ್ತುಲಕ್ಷ್ಮಿ ಬರಲೇ ಇಲ್ಲ, ಅಟೆಂಡ್ ಆಗಲಿಲ್ಲ ಅವರು, ಕ್ವಾಶ್ ಆಯ್ತು ಇಲ್ಲಿ.
ಓಕೆ, ನಕ್ಕೀರನ್ ಬಂದ್ರ?
ನಕ್ಕೀರನ್ ಬಂದರು. ಅದಾದ್ಮೇಲೆ ಅವಾಗಲೂ ಅವ್ರು ಅದೇ ರಿಕ್ವೆಸ್ಟು, ನನ್ನ ತಪ್ಪಾಗಿ ತೋರಿಸ್ಬೇಡಿ. ಆಮೇಲೆ ಅಷ್ಟರೊಳಗೆ ಏನು ಮಾಡ್ಬಿಟ್ರು, ನನ್ನನ್ನು ಸ್ಟೇ ತೊಗೊಂಬಂದ್ಬಿಟ್ಟು ಅವರಿಬ್ಬರದ್ದು ಡಾಕ್ಯುಮೆಂಟ್ರಿ ರಿಲೀಸ್ ಮಾಡಿಸ್ಕೊಂಬಿಟ್ರು. ಒಬ್ರದ್ದು ನೆಟ್ಫ್ಲಿಕ್ಸಲ್ಲಿ ಬಂದ್ಬಿಡ್ತು, ಒಬ್ರದ್ದು ZEE5 ಬಂದ್ಬಿಡ್ತು. ಅವರು ತಮಿಳವರಷ್ಟು ಬುದ್ಧಿವಂತರು ನಾವಲ್ಲ, ಒಪ್ಕೋಬೇಕು ನಾವು. They are very brilliant in their game.
Release ಆಯ್ತಲ್ಲ ನೆಟ್ಫ್ಲಿಕ್ಸ್ ಅಲ್ಲಿ ರಿಲೀಸ್ ಆಯ್ತು, ಜಿ ಎಲ್.
ಅದನ್ನೇ ಅದು ಹೇಳಿದ್ನಲ್ಲ, ನನ್ನ ಮೇಲೆ ಕೇಸ್ ಹಾಕಿ ನಿಲ್ಲಿಸಿ ಅವ್ರು ರಿಲೀಸ್ ಮಾಡಿಕೊಂಡ್ರು.
ಓ, ಇಲ್ಲ ಅಂದ್ರೆ ನಿಮ್ದು ಆಲ್ರೆಡಿ ರಿಲೀಸ್ ಆಗ್ಬಿಡೋದು.
ಅವರು ನಮ್ಮ ಪೊಲೀಸವ್ರನ್ನ ಎಷ್ಟು ಕೆಟ್ಟದಾಗಿ ಹೇಳಬೇಕು ಅಷ್ಟು ಕೆಟ್ಟದಾಗಿ ಹೇಳಿ ತೋರಿಸ್ಬಿಟ್ಟಿದ್ದಾರೆ. ನೀವು ನಿಜ ಹೇಳಿ, ನಮ್ಮ ಪೊಲೀಸವ್ರದ್ದು ಏನು ತಪ್ಪಿರಕ್ಕೆ ಸಾಧ್ಯ? ಕಳ್ತನ ಮಾಡ್ತಿದ್ದವನು ಇವನು ವೀರಪ್ಪನ್, ಕೊಳ್ಳೆ ಹೊಡಿತಾ ಇದ್ದಿದ್ದು ವೀರಪ್ಪನ್. ಪೊಲೀಸರು ಮತ್ತು ಫಾರೆಸ್ಟ್ ಅಫಿಷಿಯಲ್ಸ್ ಆ್ಯಕ್ಷನ್ ಮಾಡಿದ್ರೆ ಇನ್ನೇನು ಮಾಡಬೇಕು?
ಹೌದು,
ಅಲ್ಲ, ಏನು ಮಾಡ್ಬೋದು ಪೊಲೀಸರು, ಏನು ಮಾಡಬೇಕು?
ಅದನ್ನೇ ಮಾಡ್ಬೇಕು, ಅದ್ ಬಿಟ್ರೆ ಇನ್ನೇನ್ ಮಾಡ್ತಾರೆ?
ಹಿಂಗೆ ಅದನ್ನೇ ಅಲ್ವಾ, ಲಾ ಆಫ್ the land ಅಂತ ಒಂದಿರುತ್ತೆ, ಇವ್ರು ಅದನ್ನೇ ಮಾಡ್ಬೇಕು, ಬೇರೆ ಇನ್ನೇನು ಮಾಡೋಕ್ಕೂ ಅಲ್ಲ. ಯಾರಾದರೂ ಸರಿ, ಇವಾಗ ನಾನಾಗಲಿ ನೀವಾಗಲಿ, ನಮ್ಮ ಮನೆ ಜನಗಳಿಗೆ ಯಾಕಿದು ಇಷ್ಟು ಹತ್ರಕ್ಕೆ ಟಚ್ ಮಾಡಲಿಲ್ಲ, ಅವ್ನು ಮಾಡ್ತಿರೋ ಕ್ರೈಮ್ ಗೊತ್ತಾ? ಯಾಕೆ ಅಂದರೆ ಕಾಡು ಎಲ್ಲೋ ಇದೆ, ನಾವು ಕಾಡಿಗೆ ಹೋಗಲ್ಲ, ನಾವು ನೋಡಲ್ಲ, ನಾವು ಪರಿಸರ ಪ್ರೇಮಿ ಅಲ್ಲ. ಪರಿಸರ ಪ್ರೇಮಿ ಇರೋರೇ 1% ಜನ. ಆ 1% ಮಾತ್ರ ಅದ್ರ ಬಗ್ಗೆ ಕಾಳಜಿ ಇರುತ್ತೆ. ಇನ್ನು ಮಿಗ್ದವ್ರು ಯಾವ ಗಿಡ ಕಡಿದ್ರೆ ನಮಗೇನು, ಯಾವ ಮರ ಕಡಿದ್ರೇನು, ಯಾವ ಪ್ರಾಣಿ ಕಡಿದ್ರೇನು, ನಮಗೇನಪ್ಪ ಅದರಿಂದ ಅಂತ. ಯಾಕೆಂದರೆ ಅವನ ದಿನಚರಿ ಊಟಕ್ಕೆ ಮತ್ತು ಇದಕ್ಕೆ ಅವನು ಹೋರಾಟ, ಇದನ್ನೆಲ್ಲ ಅವನ ಹಿಂದೆ ಬೀಳ್ತಾನೆ.
ಹೌದು,
ಇದು ನಮ್ಮ 90% ಜನಗಳಿಗಿರುವಂಥದ್ದು. ಒಂದು 10% ಜನ ಓಕೆ ಕಾಳಜಿ ಇರೋರು ಓಕೆ ಇದು ತಪ್ಪು ತಪ್ಪು ಅಂತ ಹೇಳ್ತಾರೆ. ಇದರಲ್ಲಿ 1% ಜನ ಈ ಹ್ಯೂಮನ್ ರೈಟ್ಸ್ ಅವರು, ಅವ್ರ ಕಡೆಯವ್ರು ಯಾರೋ ಒಬ್ಬರು ಸತ್ರೆ ಓ ಆಗೋಯ್ತು, ಒಂದು ನಿರಪರಾಧಿ ಸತ್ತಿದ್ದಾನೆ, ನಿರಪರಾಧಿ ಅಂತಾರೆ ಅವ್ರನ್ನ, ಒಬ್ಬ ಹಿಂಗೆ ಕೊಲೆ ಆಗ್ತದೆ ಅಂತೇಳಿ ಅವ್ರ ಮೇಲೆ ಕೇಸ್ ಹಾಕ್ಬಿಡ್ತಾರೆ.
ಆ ವರ್ಷನೂ ನಾವು ಕೇಳಿದ್ವಿ, ನೀವು ಆ ತರ ಕತೆಗಳನ್ನ ಕೇಳಲಿಲ್ವಾ ಅಲ್ಲಿ?
ಎಲ್ಲಾರನ್ನೂ ಕೇಳಿದ್ದೀನಿ. ನಮ್ಮ ಪೊಲೀಸ್ ಇವಾಗ ನಾನು ಹೇಳ್ತೀನಿ ಹೆಂಗಾಗತ್ತಿದು ಅಂತ. ಈಗ ನೀವು ನಾವು ಸಾಮಾನ್ಯ ಜನರು,
ಹೌದು.
ನಾವು ನಮ್ಮನ್ನು ವೀರಪ್ಪನ ಹೊಡಿತಾನೆ ಅಂತ ನಾವು ಬೈಕ್ ಏನು ಮಾಡ್ತೀವಿ, ವೀರಪ್ಪನ್ ಕೊಂದಾಕ್ಬಿಡ್ತಾನೆ ಅಂತ ನಾವು ಪೊಲೀಸರು ಬರ್ತಿದ್ದಾರೆ ಅಂತ ಇನ್ಫಾರ್ಮೇಷನ್ ಕೊಟ್ಬಿಡ್ತೀವಿ ಅವನಿಗೆ. ಅದಕ್ಕೆ ಅವನೊಂದು 5,000 ರೂಪಾಯಿ ಕೊಟ್ಬಿಡ್ತಾನೆ ನಮಗೆ.
ಹ್ಮ್, ಹೌದು.
ಆಮೇಲೆ 5,000 ರೂಪಾಯಿ ಕೊಟ್ಟನಲ್ಲ ಅಂತ ಊಟನೂ ಕೊಟ್ಬಿಡ್ತೀವಿ, 10,000 ರೂಪಾಯಿ ಕೊಟ್ಬಿಡ್ತಾನೆ. ನಮ್ಗೆ ಅವನು ಒಳ್ಳೇನಾಗ್ಬಿಡ್ತಾನೆ.
ಯಾಕೆ ದುಡ್ಡು ಕೊಟ್ಟ?
ಕೊಟ್ಟ ಪ್ಲಸ್ ನಮ್ಮನ್ನೇನು ಮಾಡ್ತಿಲ್ಲ. ಪೊಲೀಸರು ಏನು ಮಾಡ್ತಾರೆ, ನೀನು ಅವ್ನು ಊಟ ಕೊಟ್ಟಿದ್ದೆ ಅಂತ ಬೇಜಾನು ಹೊಡಿತಾ ಇರ್ತಾರೆ, ರೇಪ್ಗಳು ಆಗ್ಬಿಡುತ್ತೆ. ಆಗಿದೆಯಲ್ಲ, ಒಂದಷ್ಟು ಆಗೋಗಿದೆ, ಅದೇನು ಮಾಡೋಕ್ಕಾಗಲ್ಲ. ಅದು ಏನಂದರೆ ಇದು ಎಕ್ಸಸ್ ಅನ್ನೋದು ಇದೆಯಲ್ಲ, ಅದು ಯಾವಾಗಲೂ ದಾಟಬಾರ್ದು. ಅದು ಒಂದು ಯಾರೋ ಒಂದಷ್ಟು ಜನ ಮಾಡೋದ್ರಿಂದ ಏನಾಗ್ಬಿಡುತ್ತೆ, ಅವರು ಎಲ್ಲ ಅವ್ರನ್ನ ಅದನ್ನೇ ಇಟ್ಕೊಂಡು ಹೈಲೈಟ್ ಅವ್ರು ಮಾಡ್ತಾ ಇರ್ತಾರೆ. ನಮ್ಮ ಪ್ರೆಸ್ಗೂ ಅದೇ ಬೇಕಾಗಿರೋದು. ನೀವು ನೋಡಿ, ಮೀಡಿಯಾಗೆ ಅದೇ ಹೈಲೈಟ್ ಆಗುತ್ತೆ. ಪೊಲೀಸನು ಒಬ್ಬನ ಹೊಡೆದ ಅಂದಿದ್ದು ಅದು ಹೈಲೈಟ್ ಆಗುತ್ತೆ. ಅವನು ಪೊಲೀಸನ್ನು ಹೊಡೆದಾಕಿದ್ದು ಬರೀ ಒಂದು ಆರ್ಟಿಕಲ್, ಒಂದು ಚಿಕ್ಕ ಆರ್ಟಿಕಲ್ ಬರುತ್ತೆ. ಅದಾದ ಮೇಲೆ ಅದ್ರ ಬಗ್ಗೆ ಏನೂ ಬರಲ್ಲ. ಪೊಲೀಸ್ ಒಂದು ಸತ್ನಲ್ಲ, ಅವನಿಗೂ ಒಂದು ಕುಟುಂಬ ಇದೆ, ಅವನು ಏನಾಗ್ತಾನೆ ಅಂತ ಅದನ್ನು ಯಾರು ನೋಡಲ್ಲ. ಎರಡೂ ಸೈಡ್ ಇದು ಯುದ್ಧ, ವಾರ್ ಸ್ಟಾರ್ಟ್ ಆದಾಗ everything is fair and fair in this game ಅಂದ್ಬಿಡ್ತಾರೆ. ಈ ಕಡೆಯವರು ಅವ್ರಿಗೆ ಹೊಡಿತಾರೆ, ಅವ್ರ ಕಡೆಯವರು ಇವ್ರಿಗೆ ಹೊಡಿತಾ ಇರ್ತಾರೆ. ಯುದ್ಧದಲ್ಲಿ ಸಾಕಷ್ಟು ನಷ್ಟಗಳು ಎಲ್ರಿಗೂ ಆಗುತ್ತೆ. ಇವ್ರಿಗೆ ಬರೀ ಸಾಯ್ತಾರೆ, ಅಲ್ಲಿ ಇರೋರು ಅಪರಾಧಿನ ನಿರಪರಾಧಿ ಗೊತ್ತಾಗಲ್ಲ. ಅಲ್ಲೊಂದಷ್ಟು ಜನಕ್ಕೆ ಏಟು ಬೀಳುತ್ತೆ, ಒದೆ ತಿಂತಾರೆ. ಯಾವ ಲೆವೆಲ್ ಚಿತ್ರಹಿಂಸೆ ಅಂದರೆ ಆ ಲೆವೆಲ್ ಚಿತ್ರಹಿಂಸೆನೂ ಆಗ್ಬಿಡುತ್ತೆ. ಯಾಕಂದರೆ ಇವನು ಹೇಳಲಿಲ್ಲ, ಇವನು ಹಿಡಿಲಿಲ್ಲ ಅಂದರೆ ಮತ್ತೆ ಪೊಲೀಸರು ಬಂದು ಹೊಡಿತಾನಲ್ಲ ಅವನು, ಭಯ ಇವ್ರಿಗೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.